ಗಮಕ ಕಲೆಯ ಮೊದಲ ಸಾಕ್ಷಿಯನ್ನು ನಾವು ಗುರುತಿಸಿರುವಂಥದ್ದು ಆದಿಕವಿ ವಾಲ್ಮೀಕಿಯವರ ರಾಮಾಯಣದ ಕೃತಿಯನ್ನು ವಾಚನ ಮಾಡಿದಂಥ ಲವಕುಶರ ಮೂಲಕ. ಅವರು ಇಡೀ ರಾಮಾಯಣವನ್ನು ರಾಮನ ಮುಂದೆ ವಾಚನ ಮಾಡಿದ್ದಕ್ಕೆ ನಮಗೆ ಉಲ್ಲೇಖ ಸಿಗ್ತಾ ಹೋಗುತ್ತೆ. ಅದರಿಂದ ಮುಂದಕ್ಕೆ ಕನ್ನಡ ಕಾವ್ಯ ಪರಂಪರೆಯಲ್ಲಿ ಹೇಗೆ ಗಮಕವನ್ನು ವಾಚನ ಮಾಡ್ತಾ ಇದ್ರು ಮತ್ತು ಪ್ರತಿಯೊಬ್ಬ ರಾಜನ ಆಸ್ಥಾನದಲ್ಲಿ ನಿಮಗೆ ಗೊತ್ತಿದೆ, ಅದನ್ನು ಓದ್ಕೊಂಡಿರೋದ್ರಿಂದ ಕವಿ, ಗಮಕಿ, ವಾದಿ, ವಾಗ್ಮಿ ಈ ನಾಲ್ಕು ಜನ ಇರ್ತಾ ಇದ್ದರು. ಅದರ ಜೊತೆಗೆ ಯಾವುದೇ ಕವಿ ಒಂದು ಮಹಾಕಾವ್ಯವನ್ನು ರಚನೆ ಮಾಡಿದಾಗ ವಿಶೇಷತವಾಗಿ ಅದನ್ನು ಒಂದ್ಸರಿ ಓದಿಸ್ತಾ ಇದ್ರು. ಓದಿಸೋದ್ರಿಂದ ಛಂದಸ್ಸಿನ ಲಯದಲ್ಲಿ ಏನಾದರೂ ತೊಡಕುಗಳು ಬಂದರೆ ಅಥವಾ ಅದರ ಮಾತ್ರೆಗಳ ವಿಭಾಗ ಕ್ರಮದಲ್ಲಿ ಏನಾದರೂ ವ್ಯತ್ಯಾಸಗಳು ಉಂಟಾದರೆ ಅದನ್ನು ಸರಿಪಡಿಸುವ ಅವಕಾಶ ಈ ವಾಚನಕಾರರ ಮೂಲಕ ಎಲ್ರಿಗೂ ಕೂಡ ದಕ್ತಾ ಇತ್ತು. ತೀರಾ ಹಳೆಯ ಕಾಲದ ಉಲ್ಲೇಖ ಅಂತೇಳಿ ಅಂದರೆ ಪದ್ಯಗಳನ್ನು ಯಥಾವತ್ತಾಗಿ ವಾಚನವನ್ನು ಮಾಡ್ತಾಯಿದ್ರು. ಆವತ್ತಿನ ಶ್ರೋತೃಗಳು ಕೂಡ ಹಾಗೆ ಇರ್ತಾಯಿದ್ರು. ಪದ್ಯದ ವಾಚನವೇ ಎದುರಿಗಿದ್ದಂಥವರಿಗೆ ಅರ್ಥ ಆಗಿಬಿಡ್ತಾ ಇತ್ತು, ಅರ್ಥವನ್ನು ಮಾಡಿಕೊಳ್ಳಬಲ್ಲವರಾಗಿದ್ದರು. ಕಾಲಕ್ರಮೇಣ ಆ ಮಟ್ಟದ ಓದುಗಾರಿಕೆ ಇಲ್ಲದೆ ಇದ್ದಾಗ ಗಮಕಕ್ಕೆ ಯಾವ ಕಾವ್ಯವನ್ನು ಅಳವಡಿಸ್ತೀವೋ ಆ ಕಾವ್ಯದ ಭಾಗಗಳನ್ನು ಅರ್ಥೈಸುವ ಒಂದು ಪ್ರಕ್ರಿಯೆ ಆರಂಭ ಆಯಿತು. ಅದನ್ನು ವ್ಯಾಖ್ಯಾನ ಅಂಥೇಳಿ ಕರೀತಾರೆ. ಯಾತಕ್ಕೆ ಗಮಕ ಕಲೆ ಬಹಳ ಮುಖ್ಯ ಅಂಥೇಳಿ ಅಂದರೆ, ಒಂದು ಹತ್ತಾರು ವರ್ಷ ಅಭ್ಯಾಸ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಇಲ್ಲಿ ಒಂದು ಪಾಠ ಮಾಡುವಂತಹ ಪದ್ಧತಿ ಇದೆ. ಒಂದು ಕಾವ್ಯವನ್ನು ಆಯ್ಕೆ ಮಾಡಿಕೊಂಡರೆ ಅದರ ನಾಂದಿ ಪದ್ಯ ಅಂತ ಹೇಳಿ ಕರಿತೀವಿ, ನಿಮ್ಗೆ ಅದೆಲ್ಲ ಗೊತ್ತಿದೆ. ಆ ಮೊದಲ ಪದ್ಯದಿಂದ ಆರಂಭ ಮಾಡಿ ಕೊನೆ ಪದ್ಯದವರೆಗೂ ಅಷ್ಟೂ ಪದ್ಯಗಳನ್ನು ವಿದ್ಯಾರ್ಥಿಯಾದವರು ಓದಲೇಬೇಕು. ಅಂದರೆ ಒಂದು 4000 ಪದ್ಯ, ಕುಮಾರವ್ಯಾಸನನ್ನೇ ತಗೊಂಡ್ರೆ ಸುಮಾರು 8000ಕ್ಕಿಂತ ಹೆಚ್ಚು ಪದ್ಯಗಳಿವೆ. ಈ ಎಲ್ಲ ಪದ್ಯಗಳನ್ನು ನಾವು ಓದಲೇಬೇಕು. ಯಾವ ಒಂದು ಪದ್ಯವನ್ನು ಕೂಡ ಇದು ಬೇಕಾಗಿಲ್ಲ ಅಂತ ಹೇಳಿ ಬಿಟ್ಟು ಹೋಗುವಂಥ ಕ್ರಮ ಗಮಕ ಶಿಕ್ಷಣ ಪದ್ಧತಿಯಲ್ಲಿ ಇಲ್ಲ. ಮತ್ತು ಓದುವಾಗಲೇ ಅದನ್ನು ಹಾಗೆಯೇ ಅರ್ಥೈಸಿಕೊಳ್ಳುವಂತಹ ಒಂದು ಕೆಲಸವನ್ನು ಕೂಡ ಅಧ್ಯಾಪಕರಾದಂಥವರು ಮಾಡ್ತಾ ಹೋಗ್ತಾರೆ. ಹೀಗಾಗಿ ಗಮಕ ಕಲೆಯನ್ನು ಕಲಿಯಬೇಕಾದರೆ ಒಂದು ಕಾವ್ಯ ಅಭ್ಯಾಸ, ಕಾವ್ಯದ ಜೊತೆಗೆ ಭಾಷೆಯ ವಿವಿಧ ಮುಖಗಳು, ಅಂದರೆ ಛಂದಸ್ಸಿನ ಬಳಕೆ, ಪದಗಳ ಬಳಕೆ, ಅಲಂಕಾರದ ಬಳಕೆ, ನುಡಿಗಟ್ಟುಗಳು, ಇವೆಲ್ಲ ಏನೇನಿದೆ ಅವುಗಳನ್ನು ಇಟ್ಟುಕೊಂಡು ಅದರ ಜೊತೆಗೆ ಆನಂದವರ್ಧನನ ಧ್ವನಿ ಸಿದ್ಧಾಂತವೆಲ್ಲವೂ ಬಹಳ ಸಹಾಯಕವಾಗತ್ತೆ ಇಲ್ಲಿ. ಅದನ್ನು ಕೂಡ ಓದ್ಕೊಳ್ಳೇಬೇಕು. ಅಂದರೆ ಒಂದು ವಾಕ್ಯವನ್ನು ಹೇಳಿದ ಕವಿ ಅಂದರೆ ಅದರ ವಾಚ್ಯಾರ್ಥವನ್ನು ತಗೊಳ್ಬೇಕಾ, ವ್ಯಂಗ್ಯಾರ್ಥವನ್ನು ತಗೊಳ್ಬೇಕಾ ಅನ್ನುವಂಥ ಎಲ್ಲವನ್ನೂ ಪೂರ್ಣ ಪ್ರಮಾಣದಲ್ಲಿ ಕಲಿಸುವಂತಹ ಏಕೈಕ ಕಲೆ ಅಂದರೆ ಅದು ಗಮಕ ಕಲೆ. ಇದು ಕ್ಲಿಷ್ಟ ಅನ್ನುವ ಕಾರಣಕ್ಕೇನೆ ಕಲಿಯುವವರ ಸಂಖ್ಯೆ ಕಡಿಮೆಯಾಗಿದೆ. ಇದರ ಜೊತೆಗೆ ಸಂಗೀತದ ಒಂದಷ್ಟು ಜ್ಞಾನ ತೀರ ಅಗತ್ಯ. ಒಂದು ಪದ್ಯವನ್ನು ನೋಡಿದ ತಕ್ಷಣ ಭರತನ ನಾಟ್ಯಶಾಸ್ತ್ರದ ಪ್ರಕಾರ ಯಾವ ರಸದಲ್ಲಿದೆ ಅದು ಅನ್ನುವಂಥದ್ದು ಅತ್ಯಂತ ವಿವೇಚನೆಯಿಂದ ನಾವು ಮಾಡಿಕೊಳ್ಬೇಕಾಗಿರುವಂಥ ಒಂದು ವಿಭಾಗ. ರಸವಿಲ್ಲದ ಅಂದರೆ ರಸವಿಹೀನ ಅಲ್ಲ ಅದು, ಆದರೆ ನವರಸಗಳ ಪರಿಧಿಯಲ್ಲಿ ಬರದೇ ಇರುವಂತಹ ಪದ್ಯಗಳು ಕೂಡ ಇದೆ. ಅವುಗಳನ್ನು ಯಾವ ರಾಗದಲ್ಲಿ ಹಾಡಬೇಕು, ಯಾವ ಪದವನ್ನು ಎಲ್ಲಿ ಹಾಡಬೇಕು, ಎಲ್ಲಿ ಒತ್ತು ಕೊಡಬೇಕು ಮತ್ತು ಎಲ್ಲಿ ಕೊಡಬಾರ್ದು, ಇಂತಹ ಅತಿದೊಡ್ಡ ಸೂಕ್ಷ್ಮಗಳನ್ನು, ಇಡೀ ಭಾಷಾ ಪರಂಪರೆಯ ಸೂಕ್ಷ್ಮವನ್ನು ಕಲಿಸುವಂತಹ ಕಲೆಗೆ ಗಮಕ ಕಲೆ ಅಂತ ಹೇಳಿ ಕರೀತಾರೆ. ಹಾಗಂತ ಇದೇನು ನಶಿಸಿ ಹೋಗಿದೆ ಅಂತ ಏನಲ್ಲ. ಸಾಕಷ್ಟು ಜನ ವಿದ್ಯಾರ್ಥಿಗಳು ಇಷ್ಟೇ ಗಂಭೀರವಾಗಿ ಇವತ್ತೂ ಕೂಡ ಇದನ್ನು ಕಲೀತಾ ಇದ್ದಾರೆ. ಅದೊಂದು ನಮಗೆ ಹೆಮ್ಮೆಯ ಸಂಗತಿಯೂ ಹೌದು ಮತ್ತು ಸಂತೋಷವೂ ಹೌದು. ಅಂದರೆ ಯಾವುದೋ ಒಂದು ತಲೆಮಾರಿಗೆ ನಿಂತು ಹೋಗುತ್ತೆ ಅಂತ ಏನಿಲ್ಲ, ಅದು ಮುಂದುವರಿತಾ ಇರೋದ್ರಿಂದ ಕಾವ್ಯಾಸಕ್ತರಾದಂಥವ್ರಿಗೆ ಇದು ಕಾವ್ಯವನ್ನು ಅಭ್ಯಾಸ ಮಾಡುವುದಕ್ಕೆ ಬಹಳ ವಿಶೇಷ. ಅಂದರೆ ನೀವಿಲ್ಲಿ ಇದೆಯಲ್ಲ, ತೌಲನಿಕವಾಗಿಯೂ ಕೂಡ ಪಾಠ ಮಾಡುವಾಗಲೇ ಪಾಠವನ್ನು ಮಾಡ್ತೀವಿ. ಕುಮಾರವ್ಯಾಸನನ್ನು ಇಟ್ಟುಕೊಂಡಾಗ ಅದರ ಜೊತೆಗೆ ವ್ಯಾಸಭಾರತ ಮತ್ತಿನ್ನಿತರ ಭಾರತಗಳನ್ನು ಜೊತೆಯಾಗಿ ನೋಡುವಂತಹ ಒಂದು ವಿಶಿಷ್ಟ ಮಾದರಿಯ ಪಠ್ಯಕ್ರಮ ಅದು ಗಮಕ ಕಲೆಯಲ್ಲಿ ಮಾತ್ರ ಇರುವಂಥದ್ದು. ಇದಿಷ್ಟು ನಿಮಗೆ ಗಮಕ ಕಲೆಯ ಬಗ್ಗೆ. ಆಂಧ್ರ ಪ್ರದೇಶದಲ್ಲೂ ಕೂಡ ಇದು ಇತ್ತು, ಹಾಡುವಂತಹ ಕ್ರಮ ಇತ್ತು. ಪಕ್ಕದ ತಮಿಳ್ ನಾಡಿನಲ್ಲಿ ತುರಂಗ ಲಯವನ್ನು ಇಟ್ಕೊಂಡು ಓದಂತಹ ಒಂದು ವಿಶೇಷ ಕ್ರಮವೂ ಕೂಡ ಇತ್ತು. ಆದರೆ ಈಗ ವಿದ್ಯಾರ್ಥಿಗಳಲ್ಲಿ ನಿಮಗೆ ಎಷ್ಟು ಜನ ಈ ಅಭ್ಯಾಸ ಇದೆ ಅಂತ ನನಗೆ ಗೊತ್ತಿಲ್ಲ. ಆದರೆ ಇದನ್ನು ಓದುವಂತಹ ಕ್ರಮವಂತೂ ಈ ಎರಡೂ ರಾಜ್ಯಗಳಲ್ಲೂ ಕೂಡ ಇತ್ತು. ಅದರದ್ದೇ ಆದ ಒಂದು ಬಗೆಯನ್ನು ನಿರ್ಮಾಣವನ್ನು ಮಾಡಿಕೊಂಡು, ಯಾಕಂದರೆ ಸೀಸ ಪದ್ಯಗಳನ್ನು ವಿಶೇಷವಾಗಿ ತೆಲುಗಿನಲ್ಲಿ ಓದುವಂಥ ಕ್ರಮ ಇರೋದರಿಂದ ಅದರ ಹಿನ್ನೆಲೆಯಲ್ಲಿ ಗಮಕದ ಮಾದರಿಯನ್ನು ಇಲ್ಲಿ ನಾವು ನೋಡೋದಕ್ಕೆ ಸಾಧ್ಯ ಇದೆ. ಇವತ್ತು ಆಯ್ಕೆ ಮಾಡಿಕೊಂಡಿರುವಂಥದ್ದು ಕುಮಾರವ್ಯಾಸ ಭಾರತ, ಅದರ ಉದ್ಯೋಗ ಪರ್ವದ ಒಂದು ಸಂಧಿಯನ್ನು ನಿಮ್ಮ ಮುಂದೆ ಇಡುವಂಥ ಒಂದು ಸಣ್ಣ ಪ್ರಯತ್ನ ಇದು. ನಾಂದಿ ಪದ್ಯ ಅಂತ ಹೇಳಿ ಕರಿತೀವಿ ಯಾವುದೇ ಕಾವ್ಯ ತಗೊಂಡ್ರೂ ಕೂಡ. ಕವಿಯಾದವನು ತನಗೆ ಪ್ರಿಯವಾದಂತಹ ದೈವ, ಗುರು ಅಥವಾ ಯಾವುದೇ ವಿಷಯವನ್ನು ಕುರಿತು ಅವನದನ್ನು ಹೇಳ್ತಾ ಹೋಗ್ತಾನೆ, ಪ್ರಾರ್ಥನೆಯನ್ನು ಸಲ್ಲಿಸ್ತಾನೆ. ನಾನು ಕೂಡ ಅದರ ಜೊತೆಗೆ ಆರಂಭ ಮಾಡ್ತೇನೆ. ನಿಮ್ಮಲ್ಲಿ ಯಾರಾದರೂ ಹಾಡೋರಿದ್ದೀರಾ? ಓ, ಎರಡು ನಾಂದಿ ಪದ್ಯಗಳನ್ನು ಕುಮಾರವ್ಯಾಸನದ್ದು ಹಾಡಿ ಆನಂತರ ನೇರವಾಗಿ ಉದ್ಯೋಗ ಪರ್ವಕ್ಕೆ ಆರಂಭ ಮಾಡೋಣ. ಶ್ರೀ ವನಿತೆಯ ರಸನೆ, ಶ್ರೀ ವನಿತೆಯ ರಸನೆ, ವಿಮಲ ರಾಜೀವ ಪೀಠನ ಪಿತನೆ, ಜಗಕತಿ ಪಾವನನೆ, ಜಗಕ್ಕೆ ಅತಿ ಪಾವನನೆ, ಸನಕಾದಿ ಸಜ್ಜನ ನಿಕರದಾತಾರ, ರಾವಣಾಸುರಮಥನ, ರಾವಣಾಸುರಮಥನ, ಶ್ರವಣ ಸುಧಾ ವಿನೂತನ ಕಥನ ಕಾರಣ, ರಾವಣ ಸುರಮಥನ, ಶ್ರವಣ ಸುಧಾ ವಿನೂತನ ಕಥನ ಕಾರಣ, ಕಾವುದು ಕಾವುದು ಆನತ ಜಗವ, ಕಾವುದಾನದ ಜಗವ, ಗದುಗಿನ ವೀರನಾರಾಯಣ, ಕಾವುದು ಜಗವ.
ಕನ್ನಡದ ಬಗ್ಗೆ ತುಂಬ ಹೆಮ್ಮೆ ಅಂತ ಯಾಕೆ ಅನಿಸುತ್ತೆ ಅಂತ ಹೇಳಂದರೆ, ಕನ್ನಡದ ಯಾವುದೇ ಕವಿ ಕೂಡ ನನ್ನನ್ನು ಕಾಪಾಡುವಂಥ ಪ್ರಾರ್ಥನೆಯನ್ನೇ ಮಾಡಿಲ್ಲ ಈವರೆಗೆ. ಯಾವ ಕಾವ್ಯವನ್ನು ತಗೊಂಡ್ರೂ ಕೂಡ ಅಲ್ಲಿಂದ ಬಂದ ರಾಘವಾಂಕ ಇರಬಹುದು, ಮತ್ತೊಬ್ಬ ಇರಬಹುದು, ಎಲ್ಲರಲ್ಲೂ ಕೂಡ ಪ್ರಾರ್ಥನೆ ಜಗತ್ತನ್ನು ಕಾಪಾಡು. ಯಾರು ನಿನ್ನನ್ನು ಪ್ರಾರ್ಥನೆ ಮಾಡ್ತಾರೆ ಅಲ್ಲಿರುವಂಥವರನ್ನು, ಸಾತ್ವಿಕರಾದಂಥವರನ್ನು, ಸುಕೃತವನ್ನು ಮಾಡುವಂಥವರನ್ನು ಕಾಪಾಡಬೇಕು. ಕುಮಾರವ್ಯಾಸ ಬಹಳ ಗಟ್ಟಿಯಾಗಿ ಹೇಳಿದಂತಹ ಕವಿ. ಕಾವುದು ಆನತ ಜಗವ ಗದುಗಿನ ವೀರನಾರಾಯಣ. ಅದರ ಜೊತೆಗೆ ಕಾವ್ಯದ ಬಗ್ಗೆ ಆರಂಭದಲ್ಲೇ ಹೇಳ್ತಾನೆ, ಶ್ರವಣ ಸುಧಾ ವಿನೂತನ ಕಥನ ಕಾರಣನು ಆದವನು ನೀನು, ನೀನು ಜಗತ್ತನ್ನು ಕಾಪಾಡು. ಅದಾದ ನಂತರ ಶಾರದೆಯನ್ನು ಪ್ರಾರ್ಥನೆ ಮಾಡ್ತಾನೆ. ಬಹುಶಃ ನಮ್ಮೆಲ್ಲರ ಪ್ರಾರ್ಥನೆಯೂ ಕೂಡ ಅದೇ ಆಗಬೇಕಾಗಿರುವಂತಹ ಪ್ರಾರ್ಥನೆ. ಅದ್ಭುತವಾದಂತಹ ಪದ್ಯ. ಕನ್ನಡದಲ್ಲಿ ಶಾರದೆಯನ್ನು ಹೀಗೂ ಸ್ತುತಿಸಬಹುದು ಅನ್ನುವಂಥ ಒಂದು ದೊಡ್ಡ ಪರಂಪರೆಯನ್ನು ಆರಂಭ ಮಾಡಿದಂಥವನು ಕುಮಾರವ್ಯಾಸ. ವಾರಿಜಾಸನೆ ಸಕಲ ಶಾಸ್ತ್ರ ವಿಚಾರದುದ್ಭವೇ, ವಾರಿಜಾಸನೆ ಸಕಲ ಶಾಸ್ತ್ರ ವಿಚಾರದುದ್ಭವೇ, ವಚನ ರಚನೋಧಾರೆ ಶ್ರುತಿ ಪೌರಾಣದಾಗಮ ಸಿದ್ಧಿದಾಯಕಿಯೇ, ಶೌರಿ ಸುರಪತಿ ಸಕಲ ಮುನಿಜನ ಸೂರಿಗಳಿಗೆ ಅನುಪಮದ ಯುಕುತಿಯೇ, ಶಾರದೆ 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 ಶಾರದೆಯ ನರ್ತಿಸುಗೆ, ಶಾರದೆ ನರ್ತಿಸುಗೆ, ನಲಿದು ಒಲಿದು ಎನ್ನ ಜಿಹ್ವೆಗಲಿ, ಶಾರದೆ ನರ್ತಿಸುಗೆ ನಲಿದು ಒಲಿದು ಎನ್ನ ಜಿಹ್ವೆಗಲಿ.
ಯಾವಾಗ ಶಾರದೆಯಂಥವಳು, ಸರಸ್ವತಿಯನ್ನ ದೇವರು ಅಂತ ಒಪ್ಕೋತಿರೋ ಬಿಡ್ತಿರೋ ಗೊತ್ತಿಲ್ಲ, ಆದರೆ ವಿದ್ಯಕ್ಕೆ ಅಧಿದೇವತೆ ಅಂತ ಯಾರೋ ಒಬ್ಬರು ಇದ್ದಾಗ ಅವರ ಕೃಪೆಯಿಂದ ನನ್ನ ಜಿಹ್ವೆ, ಜಿಹ್ವೆ ಅಂದರೆ ಕೇವಲ ನಾಲಿಗೆ ಅಲ್ಲ, ನನ್ನ ಚಿಂತನೆ, ಮಾತು, ಬರವಣಿಗೆ ಎಲ್ಲವೂ ಕೂಡ ಸರಿಯಾದ ಕ್ರಮದಲ್ಲಿರಲಿ. ಯಾಕೆ ಸರಿಯಾದ ಕ್ರಮದಲ್ಲಿರಬೇಕು ಮತ್ತು ಹೇಗೆ ಅನ್ನಕ್ಕೆ ಅವನೇ ಹೇಳ್ತಾನೆ. ಇಡೀ ಕಾವ್ಯ ಎಂಥದ್ದು, ಅರಸುಗಳಿಗೆದು ವೀರ ದ್ವಿಜರಿಗೆ ಪರಮ ವೇದದ ಸಾರ, ಯೋಗೀಶ್ವರರ ತತ್ವ ವಿಚಾರ ಮಂತ್ರಿ ಜನಕ್ಕೆ ಬುದ್ಧಿಗುಣ, ವಿರಹಿಗಳ ಶೃಂಗಾರ ವಿದ್ಯಾ ಪರಿಣತರ ಅಲಂಕಾರ ಕಾವ್ಯಕ್ಕೆ ಗುರುವೆನಲು ರಚಿಸಿದ ಕುಮಾರವ್ಯಾಸ ಭಾರತವ. ಇದನ್ನು ಹೇಳಬೇಕಾದ್ರೆ, ನನ್ನ ಕಾವ್ಯ ಹೀಗಿದೆ ಅಂತ ಹೇಳಬೇಕಾದ್ರೆ ಬರೆದವರಿಗೆ ಒಂದು ಆತ್ಮವಿಶ್ವಾಸ ಬೇಡವಾ? ಯಾವ ಮಟ್ಟದ ಆತ್ಮವಿಶ್ವಾಸ ಇದು? ನಮ್ಮ ನಮ್ಮ ಬರವಣಿಗೆಗಳನ್ನು ನೀವೆಲ್ಲ ಇನ್ನೂ ಸಂಶೋಧನೆ ಮಾಡ್ತಾ ಇದ್ದೀರಿ. ಬರವಣಿಗೆಗಳು ಹೇಗಿರುತ್ತೆ, 100 ಸರಿ ತಿದ್ದಿದ್ರು ಮತ್ತಿನ್ನೇನೋ ತಿದ್ದುವಿಕೆಗೆ ಬಾಕಿ ಇರುತ್ತೆ. ಆದರೆ ಕುಮಾರವ್ಯಾಸನಂತಹ ಕವಿ ಇಟ್ಟ ಪದವ ಅಳುಪದೊಂದಗ್ಗಳಿಕೆ, ಹಲಗೆ ಬಳಪವ ಪಿಡಿಯದೊಂದಗ್ಗಳಿಕೆ, ಇಟ್ಟ ಪದವ ಅಳುಪದೊಂದಗ್ಗಳಿಕೆ ವೀರ ನಾರಾಯಣನ ಕಿಂಕರಗೆ. ಅಂದರೆ ಒಂದು ಕಡೆಗೆ ತನ್ನ ಸಾಮರ್ಥ್ಯವನ್ನು ಹೇಳಬಲ್ಲಂತಹ ಕವಿ, ಮತ್ತೊಂದು ಕಡೆಯಲ್ಲಿ ಆ ಎರಡು ಸಾಲು ಮುಗಿದ ತಕ್ಷಣ ಬಹಳ ಸುಂದರ ಅದು, ಒಂದೇ ಒಂದು ಅಕ್ಷರವನ್ನು ಅಳಿಸಿ ಬರೆದಿಲ್ಲ ನಾನು ಅಂತ ಹೇಳುವ ಅದೇ ಕವಿ ಮುಂದಿನ ಸಾಲಿನಲ್ಲಿ ನಾನು ಇದನ್ನು ಯಾಕೋಸ್ಕರ ಮಾಡಿದೆ ಅಂತ ಹೇಳಿದರೆ ವೀರನಾರಾಯಣನಿಗೆ ದಾಸನಾಗಿದ್ದರಿಂದ, ಅಂದರೆ ನಾನು ಮಾಡಿದ ಕೆಲಸವನ್ನು ನನ್ನದಲ್ಲ ಅನ್ನುವ ಭಾವದಲ್ಲಿ ಬದುಕೋದಿದೆಯಲ್ಲ, ಅದು ಕಾವ್ಯದ ಮೇಲ್ಮೆಯನ್ನು ನಮಗೆ ಅತ್ಯಂತ ಸ್ಪಷ್ಟವಾಗಿ ತೋರಿಸುತ್ತೆ. ಹಾಗಾಗಿ ಕುಮಾರವ್ಯಾಸನ ಈ ಕಾವ್ಯ ಇದೆಯಲ್ಲ ಬಹಳ ದೊಡ್ಡದು ಅಂತ ಹೇಳಿ ಇಡೀ ಜನಮಾನಸದಲ್ಲಿ, ಕರ್ನಾಟಕದ ಭಾಗದಲ್ಲಂತೂ ಅವನನ್ನು ಆರಾಧಿಸಿದೆ ಕುಮಾರವ್ಯಾಸನನ್ನು. ಎರಡು ಕಾರಣಕ್ಕೆ. ಒಂದು, ಕುಮಾರವ್ಯಾಸನನ್ನು ಓದಿದವರಿಗೆ ಶಬ್ದ ದಾರಿದ್ರ್ಯ ಬರುವುದಿಲ್ಲ, ಮೊದಲನೆಯದು. ಯಾಕಂದರೆ ಕುಮಾರವ್ಯಾಸ ಬಳಸಿದ ಶಬ್ದಗಳನ್ನು ಅದನ್ನು ಯೋಚನೆ ಮಾಡೋಕ್ಕೂ ಆಗಲ್ಲ ನಮಗೆ, ಆ ಮಾದರಿಯ ಪದಗಳ ಬಳಕೆ ಅವನಲ್ಲಿರುವಂಥದ್ದು. ಇನ್ನೊಂದು, ಕುಮಾರವ್ಯಾಸನನ್ನು ಓದಿದಂಥವರ ಮನೆಗಳು ಹಾಳಾಗೋದಿಲ್ಲ ಅಂತ. ಸಂಬಂಧಗಳನ್ನು ಹೇಗೆ ಉಳಿಸ್ಕೊಳ್ಬೇಕು, ವ್ಯಕ್ತಿತ್ವವನ್ನು ಹೇಗೆ ಸರಿಯಾಗಿ ನಿಲ್ಲಿಸ್ಕೊಳ್ಬೇಕು, ಈ ಎರಡೂ ಪಾಠವನ್ನು ಬಹಳ ಸೊಗಸಾಗಿ ಹೇಳಿರುವಂತಹ ಕಾವ್ಯ ಆಗಿರೋದ್ರಿಂದ ಈ ಎರಡು ನಂಬಿಕೆಯ ಜೊತೆಗೆ ಅವನ ಕಾವ್ಯವನ್ನು ಓದುವ ಕ್ರಮ ಮುಂದುವರಿತಾ ಬಂದದ್ದು. ಉದ್ಯೋಗ ಪರ್ವ ಇಡೀ ಮಹಾಭಾರತದ ನಿರ್ಣಾಯಕ ಘಟ್ಟಕ್ಕೆ ಬರುವಂತಹ ಒಂದು ಭಾಗ ಅದು. ಇಡೀ ಉದ್ಯೋಗ ಪರ್ವವನ್ನು ಹೇಳೋಕ್ಕಾಗೋದಿಲ್ಲ. ಆದರೆ ಅಭಿಮನ್ಯುವಿನ ಮದುವೆ ಅಂತೂ ಆಗತ್ತೆ.
ಮದುವೆ ಆದ ನಂತರ ಪೂರ್ತಿ ವನವಾಸ ಮತ್ತು ಅಜ್ಞಾತವಾಸ ಮಾಡಿದ ಆದಮೇಲೆ, ವಿವಾಹವೂ ಆದ ಮೇಲೆ ಮುಂದಕ್ಕೆ ಏನು ಮಾಡಬೇಕು ಅನ್ನುವಂತಹ ಪ್ರಶ್ನೆ ಎಲ್ಲರ ಮುಂದೂ ಬರುತ್ತೆ. ಯಾಕೆಂದರೆ ತಲೆ ಒಡೆಯೋರಿಗೆ ಇರುವಂತಹ ಶಕ್ತಿ ಯಾವತ್ತೂ ಜಾಸ್ತಿ. ಸಾತ್ವಿಕ ಮಾರ್ಗದಲ್ಲಿ ಹೋಗುವವರಿಗೆ ಬದುಕು ಅಷ್ಟು ಸುಲಭವಾದ ಕ್ರಮದಲ್ಲಿ ಏನಿರೋದಿಲ್ಲ. ಇವರಿಗೀಗ ಪ್ರಶ್ನೆ ಇರುತ್ತೆ, ಅಂದರೆ ಇಷ್ಟು ದಿನ ರಾಜ್ಯವನ್ನು ಕಬಳಿಸ್ಕೊಂಡ ಒಬ್ಬ ವ್ಯಕ್ತಿಗೆ ಕೊಡುವ ಮನಸ್ಥಿತಿ ಇದೆಯಾ ಗಡುವು ಮುಗಿದ ಮೇಲೆ? ಅದಕ್ಕೆ ಎಲ್ಲರೂ ಸೇರಿ ಒಂದು ಸಭೆಯನ್ನು ಮಾಡ್ತಾರೆ. ಕೃಷ್ಣ ಕೇಳ್ತಾನೆ, ಏನು ಮಾಡಬೇಕಿವಾಗ, ಏನು ಮಾಡೋಕ್ಕೆ ಹೇಳಿದ್ರೆ ಅದನ್ನು ಮಾಡ್ತೀನಿ ಅಂತ ಹೇಳಿ. ಬಹಳ ಆಶ್ಚರ್ಯ ಅಂಥೇಳಿ ಅಂದರೆ, ಧರ್ಮರಾಯ ಏನೂ ತೊಂದರೆ ಇಲ್ಲ, ಅವ್ರು ಹೇಗಿದ್ದಾರೋ ಹಾಗೆ ಬಿಟ್ಟುಬಿಡಬಹುದು ಅಂತ ಒಂದು ಉತ್ತರ ಹೇಳ್ತಾನೆ. ಕೃಷ್ಣ ಮತ್ತೆ ಕರೆಸ್ತಾನೆ ದ್ರೌಪದಿಯನ್ನು. ಕರೆಸ್ಬಿಟ್ಟು ನಿನ್ನ ಮಾತೇನು ಅನ್ನುವಂಥ ಪ್ರಶ್ನೆನ ಕೇಳ್ತಾನೆ. ಯಾಕೆಂದರೆ ಅನ್ಯಾಯಗಳು ಆಗ್ತಾನೇ ಇದ್ದಾಗ ಸರಿಯಾದ ಆಲೋಚನೆ ಇರೋರೆಲ್ಲರೂ ಕೂಡ ಬಾಯಿಗೆ ಬೀಗ ಹಾಕಿ ಕೂತ್ಕೊಂಡ್ರೆ ಸಮಾಜದ ಪರಿಸ್ಥಿತಿ ಏನು ಅನ್ನುವುದು ಕೃಷ್ಣನ ಪ್ರಶ್ನೆ. ಆಗ ಬಂದಂತಹ ದ್ರೌಪದಿ ಕೇಳ್ತಾಳೆ, ಇದು ಹೇಗೆ ಸಾಧ್ಯ, ಇದು ಸಂಧಾನವನ್ನು ಮಾಡು ಅಂತ ಹೇಳ್ತಿದ್ದೀರಲ್ಲ, ಇದು ಸರಿ ಹೋಗುತ್ತಾ ಅಂತ. ಆದರೆ ದ್ರೌಪದಿ ಒಂದು ನಿರ್ಧಾರಕ್ಕೆ ಬರ್ತಾಳೆ. ಕೇಳ್ತಾಳೆ, ಇದ್ದ 5 ಜನನ್ನ ಹಿಂದೆಯೂ ಹೇಳಿರ್ತಾರೆ, ಮೂರು ಲೋಕದ ಗಂಡರು ನೀವು ಒಬ್ಬಳನ್ನು ಆಳಲಾರಿರಿ. ಇದು ದ್ರೌಪದಿಯ ಬಾಯಿಂದ ಕುಮಾರವ್ಯಾಸ ಹೇಳಿಸಿದ ಮಾತು. ಹಾಗೆ ಇಲ್ಲಿಯೂ ಅವಳು ಅದನ್ನೇ ಕೇಳ್ತಾಳೆ, ಯತಿಗಳಾದಿರಿ ನೀವು ರೋಷಚ್ಯುತರಲೆ, ಸನ್ಯಾಸಿಗಳಾಗಿ ಕಾವಿ ಹಾಕ್ಕೊಳ್ಳೋಕ್ಕೆ ನೀವು ಸಿದ್ಧರಾಗಿದ್ದೀರಿ, ಹಾಗಾಗಿ ಹೆಣ್ಣು ಹೆಣ್ಣಿನ ಮೇಲಾಗುವ ಅತ್ಯಾಚಾರಗಳಿಗೆ ನಿಮ್ಮ ಹತ್ರ ಯಾವ ಉತ್ತರಗಳು ಇಲ್ಲದೆ ಇರೋದರಿಂದ ತನಯ ರೈವರು, ನನ್ನ 5 ಜನ ಮಕ್ಕಳು ಸಹದೇವ, ಘಟೋತ್ಕಚ, ಸುಭದ್ರಾ ತನಯನು ಮತ್ತು ನನ್ನ ತಂದೆಯ ಮೂರಕ್ಷೋಹಿಣಿ ಸೇನೆ, ಇದರ ಜೊತೆಗೆ ನಾನು ಯುದ್ಧವನ್ನು ಮುಂದುವರಿಸ್ತೀನಿ ಅಂತ ಹೇಳಿ ತನ್ನ ನಿರ್ಣಯವನ್ನು ಆಕೆ ಕೊಡ್ತಾಳೆ ಅಲ್ಲಿ. ಮತ್ತು ಕೃಷ್ಣನನ್ನು ಪ್ರಶ್ನೆ ಮಾಡ್ತಾಳೆ, ಅವತ್ತು ಯಾರೋ ನನ್ನನ್ನು ಸಭೆಯಲ್ಲಿ ಸೀರೆಯನ್ನು ಸುಲಿಬೇಕಾದ್ರೆ ನೀನೇ ಬಂದು ನನ್ನನ್ನು ಕಾಪಾಡಿದ್ದೆ, ಇವತ್ತು ನೀನು ಸಂಧಿ ಮಾಡೋಕ್ಕೆ ಹೊರಟಿದೆಯಲ್ಲ, ನಿನಗೂ ರಾಜಕಾರ್ಯ ಬೇಕಾಯ್ತಾ, ಇದಕ್ಕೆ ಏನು ನಿರ್ಧಾರ ನಿನ್ನ ಕಡೆಯಿಂದ ಅಂದಾಗ ಕೃಷ್ಣ ಹೇಳ್ತಾನೆ, ವಿಪಿನಾಲಯದಲ್ಲಿ ಬಲು ನೊಂದೆ. ಸಾಧ್ಯವಾದಷ್ಟು ನಾನು ಕವಿಯ ಮಾತುಗಳನ್ನೇ ಬಳಸ್ತೇನೆ, ನಿಮ್ಗೆ ಅರ್ಥ ಆಗತ್ತೆ ಅಂತ ನಂಬಿಕೆ ಇದೆ ನಂಗೊಂದು. ಏಳು ತಾಯಿ ಸರೋಜಮುಖಿ ವಿಪಿನಾಲಯದಲ್ಲಿ ಬಲು ನೊಂದೆ, ನಿನ್ನವರು ಆಳಿಗೊಂಡಡೆ. ಆಳುಗೊಳ್ಳೋದು ಅಂತ ಹೇಳಿ ಅಂದರೆ ಜವಾಬ್ದಾರಿಯಿಂದ ತಪ್ಪಿಸ್ಕೊಂಡು ಓಡಾಡೋದು. ತೀರಾ ನಮ್ಮ ಆಡು ಕನ್ನಡದಲ್ಲಿ ಮೈಗೆಣ್ಣೆ ಹಚ್ಕೊಂಡು ಓಡಾಡ್ತಾರೆ ಅಂತ ನೀವು ಬಳಸ್ತೀರಲ್ಲ, ಆ ಮಾದರಿ ಅದು. ಅಂದರೆ ಯಾವುದಕ್ಕೂ ಸಿಕ್ಕ ಹಾಕ್ಕೊಳ್ದೆ ಓಡಾಡುವಂಥದ್ದು. ಅದು ಏನು ಮಾಡ್ತಿದ್ದಾರೆ ಅಂತ ಹೇಳಿ ಗೊತ್ತು. ನಾನು ಸಂಧಿಯನ್ನಂತೂ ಮಾಡ್ಸೋಕ್ಕೆ ಹೋಗ್ತೀನಿ, ಆದರೆ ಕಾಳಗವನ್ನೇ ತಹೆನು, ನಾನು ಹೋಗಿ ಅಲ್ಲಿಂದ ಯುದ್ಧವನ್ನೇ ಹಿಂತಿರುಗಿ ತಗೊಂಡು ಬರ್ತೇನೆ, ಆದ್ದರಿಂದ ನೀನು ಚಿಂತಿಸಬೇಡ. ಅಷ್ಟರ ಜೊತೆಗೆ ಅಲ್ಲೂ ಯುದ್ಧ ಮಾಡೋದಿಲ್ಲ ಈ 5 ಜನ ಅಂತೇನಾರು ನಿರ್ಧಾರಕ್ಕೆ ಬಂದರೆ, ರಿಪುಗಳ ಸೀಳಿ ಕರುಳುಗಳ ಮುಡಿಸಿದಿಹನೇ ನಿನ್ನ ಕಬರಿಯಲ್ಲಿ. ಯಾರು ನಿನ್ನ ಸೀರೆಯನ್ನು ಸುಲಿದಿದ್ರೋ ಅವರನ್ನು ಕತ್ತರಿಸಿ ಕರುಳನ್ನು ನಿನ್ನ ಮುಡಿಗೆ ಮುಡಿಸುವ ಕೆಲಸವನ್ನು ನಾನೇ ಮಾಡ್ತೀನಿ ಅಂತ ಹೇಳಿ ಕೃಷ್ಣ ಮಾತು ಕೊಡ್ತಾನೆ. ದ್ರೌಪದಿ ಇದ್ದಿದ್ರಲ್ಲಿ ಸಮಾಧಾನದಲ್ಲಿ ಬರ್ತಾಳೆ. ಇತ್ತ ಕಡೆ ಕೃಷ್ಣ ಬರ್ತಾ ಇದ್ದಾನೆ ಅನ್ನುವಂತಹ ಸುದ್ದಿ ಕೌರವರ ಮನೆಗೆ ತಲುಪುತ್ತೆ. ಕೃಷ್ಣ ಬರ್ತಾ ಇದ್ದಾನೆ ಅಂತ ಹೇಳಿ ಅಂದ ತಕ್ಷಣ ಇದ್ದವರೆಲ್ಲರೂ ಕೂಡ ಸಿದ್ಧವಾಗ್ತಾ ಹೋಗ್ತಾರೆ. ಯಾರ್ಯಾರು ಏನೇನು ಸಿದ್ಧ ಮಾಡಿಕೊಳ್ಬೇಕೋ ಅವನ್ನೆಲ್ಲ ಸಿದ್ಧ ಮಾಡಿಕೊಳ್ತಾರೆ. ವಿಶೇಷವಾಗಿ ತವ ತಮಗೆ ಗಾಂಗೇಯ ಗುರು ಕೃಪಾದಿಗಳು ಕೃಷ್ಣ ನಿಜ ಭವನ ಕೈತಹನೆಂದು ಸವೆದರು ಸಾರವಸ್ತುಗಳ. ಅವರವ್ರ ಮನೆಯಲ್ಲಿ ಏನು ಅತ್ಯುತ್ತಮವಾದದ್ದಿತ್ತೋ ಅದನ್ನೆಲ್ಲ ಜೋಡಿಸಿ ಕೃಷ್ಣನ ಸ್ವಾಗತಕ್ಕೆ ಸಿದ್ಧ ಮಾಡಿದ್ರು. ಬಹಳ ವ್ಯಂಗ್ಯವಾಗಿ ಈ ಮಾತನ್ನ ಕುಮಾರವ್ಯಾಸ ಹೇಳ್ತಾನೆ. ಧ್ವನಿ ಸಿದ್ಧಾಂತವನ್ನು ನೋಡಿರುವ ನಿಮಗೆ ಇದರ ಪರಿಚಯ ಇರುತ್ತೆ. ಕೃಷ್ಣನಂಥವನಿಗೆ ಮುತ್ತು ರತ್ನ ಮಾಣಿಕ್ಯದ ವಸ್ತುಗಳನ್ನು ಇಟ್ಟು ಮಾತ್ರಕ್ಕೆ ಮಾಡಿರುವ ಕೊಳಕೆಲ್ಲ ಮುಚ್ಚೋಗುತ್ತಾ? ಇದು ಕುಮಾರವ್ಯಾಸನ ಒಳಗಿರುವಂತಹ ಧ್ವನಿ. ದೊಡ್ಡವರು ಯಾರೋ ಮನೆಗೆ ಬರ್ತಿದ್ದಾರೆ ಅಂತ ಹೇಳಿ ನಮ್ಮ ಹುಳುಕನ್ನು ಮುಚ್ಚಿಡೋದಿಕ್ಕೆ ನಾವು ಅದ್ಭುತವಾದ ವಸ್ತುಗಳನ್ನು ಸಿದ್ಧ ಮಾಡಿ ಅವ್ರಿಗೊಂದಷ್ಟೇನಾದ್ರು ಕೊಟ್ಟ ಮಾತ್ರಕ್ಕೆ ಬರುವ ದೊಡ್ಡವರಿಗೆ ನಮ್ಮ ಬದುಕು ಗೊತ್ತಾಗೋದಿಲ್ವ ಅನ್ನುವ ಪ್ರಶ್ನೆಯನ್ನು ಬಹಳ ಸಮರ್ಥವಾಗಿ ಕುಮಾರವ್ಯಾಸ ಕೃಷ್ಣನ ಬಗ್ಗೆ ಇಲ್ಲಿ ಎತ್ತುತ್ತಾನೆ. ಎಲ್ಲರೂ ಅವರವರ ಮನೆಯ ಬಾಗಿಲಲ್ಲಿ ಸಿದ್ಧವಾಗಿ ನಿಂತಿರ್ತಾರೆ. ಹಾಗೆ ಸಿದ್ಧವಾಗಿ ನಿಂತು ಎಲ್ರಿಗೂ ಒಂದು ಕಲ್ಪನೆ, ಭೀಷ್ಮರಿಗೆ ನಾನು ಕೃಷ್ಣನ ಭಕ್ತ ಆಗಿರೋದ್ರಿಂದ ನನ್ನ ಮನೆಗೆ ಬರ್ತಾನೆ ಅಂತ, ಕರ್ಣನಿಗೆ ನನ್ನ ಎಲ್ಲ ಪೌರುಷ ಕೃಷ್ಣನಿಗೆ ಗೊತ್ತು, ಹಾಗಾಗಿ ನನ್ನ ಮನೆಗೆ ಬರ್ತಾನೆ ಅಂತ, ದುರ್ಯೋಧನನಿಗೆ ತಲೆಯೊಳಗಿರೋದೇ ಪೂರ್ತಿ ಅಹಂಕಾರ ಆಗಿರೋದ್ರಿಂದ, ಅವನು ನಾನೇ ರಾಜ ಆಗಿರೋದ್ರಿಂದ ನನ್ನ ಮನೆಗಲ್ದೆ ಇನ್ಯಾರ ಮನೆಗೆ ಹೋಗ್ತಾನೆ ಇವನು. ಹೀಗೆ ಎಲ್ಲರೂ ಅವರವರ ಭಾವಕ್ಕೆ ತಕ್ಕಂತೆ ಸಿದ್ಧ ಆಗಿತ್ತು. ಕೃಷ್ಣನ ಗಮನಕ್ಕೆ ಇದಷ್ಟೂ ಕೂಡ ಬಂದಿತ್ತು. ಧೃತರಾಷ್ಟ್ರನೂ ಕೂಡ ಕಾಯ್ತಾ ಇದ್ದ. ಕಾಯ್ತಾ ಇದ್ದಾಗ ಕೃಷ್ಣ ಏನನ್ನೂ ಸಿದ್ಧ ಮಾಡದೇ ಇದ್ದ ಒಬ್ಬ ವ್ಯಕ್ತಿ ಅವನ ಗಮನಕ್ಕೆ ಬರುತ್ತೆ. ನಮ್ಮ TV ಸೀರಿಯಲ್ಗಳಿಂದ ಬಹಳ ವಿದುರನ್ನು ಹಾಳು ಮಾಡಿಬಿಟ್ಟಿವೆ ಪಾಪ. ಎಲ್ಲೋ ಊರಿನ ಅರಮನೆಯ ಪ್ರಾಕಾರಗಳಿಂದ ದೂರ ಇದ್ದು ಒಂದು ಸಣ್ಣ ಗುಡಿಸಲಲ್ಲಿ ಇದ್ದಂತಹ ವಿದುರನನ್ನು ಕಿರೀಟ ಹಾಕಿಸಿ, ರಾಜಪೋಷಾಕ್ ಹಾಕಿಸಿ, ಅದ್ಭುತವಾದ ದೊಡ್ಡ ಅರಮನೆಯನ್ನು ತೋರಿಸಿ, ಅಂದರೆ ಮೂಲ ಓದ್ಕೊಳ್ಳದೆ ಹೋದರೆ ಈ ಕಲ್ಪನೆಗಳು ಹೆಂಗೆ ಹೆಂಗೆ ಸತ್ತೋಗುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಏನನ್ನೂ ಸಿದ್ಧ ಮಾಡದೇ ಇದ್ದಂತಹ, ಇದಕ್ಕೆ ಸಂಬಂಧವೇ ಇಲ್ಲ, ನನಗೆ ಕರೆದಾಗ ಹೋದ್ರಾಯಿತು ಅನ್ನುವ ಭಾವದಲ್ಲಿ ಮಾಮೂಲಿ ನಿಮ್ಮ ಊರಿಗೆ ಬರ್ತಾ ನೋಡ್ಕೊಂಡು ಬಂದಾಗ ಮಾಮೂಲಿ ಮನೆ ಮುಂದೆ ಒಂದು ಸಣ್ಣ ಜಗಲಿ ಅಂತಿರುತ್ತೆ, ಇಲ್ಲೂ ಅದೇ ಕರಿತಿರ್ತಾನೆ, ಜಗಲಿ ಅಥವಾ ಒಂದು ಕಟ್ಟೆ. ತನ್ನ ಪಾಡಿಗೆ ತಾನು ಕೂತಿದ್ದ ಒಬ್ಬ ಮನುಷ್ಯ, ಏನೂ ಮಾಡಿರಲಿಲ್ಲ ಮನೆಯಲ್ಲಿ, ಮಾಡೋಕ್ಕೇನೂ ಇರಲೂ ಇಲ್ಲ ಮನೆ ಒಳಗಡೆ. ಹಾಗಾಗಿ ಅವನ ಪಾಡಿಗೆ ಅವನು ಕೂತಿದ್ದ. ಕೃಷ್ಣನಿಗೆ ಇದು ಗಮನಕ್ಕೆ ಬಂತು. ಯಾರು ತೋರಿಕೆಗಾಗಿ ಸಿದ್ಧ ಮಾಡಿಟ್ಕೊಳ್ತಾರಲ್ಲ ಅವ್ರ ಸಹವಾಸ ಸ್ವಲ್ಪ ಕಷ್ಟ ಯಾವತ್ತೇ ಇದ್ರು ಜೀವನದಲ್ಲಿ. ಯಾಕೆಂದರೆ ಬಂದ ಹೊತ್ತಿಗೆ ತೋರಿಸುವಂಥವರನ್ನು ನಂಬಕ್ಕಾಗಲ್ಲ ಜೀವನದಲ್ಲಿ. ಯಾಕಂದರೆ ಅವರು ಅಲ್ಲಿ ಸತ್ಯ ಇರುವುದಿಲ್ಲ ಬಹಳ ಸರಿ. ಅಸತ್ಯ ಅಥವಾ ಕೃತ್ರಿಮ ಅಥವಾ ಇನ್ನೇನಾದರೂ ನಿಮ್ಮ ಭಾಷೆಯಲ್ಲಿ ಹೇಳ್ಬೇಕಾದ್ರೆ ಅಜೆಂಡಾ ಇಟ್ಕೊಂಡು ಮಾಡುವಂಥವು ಅವೆಲ್ಲ. ಅದು ಏನೂ ಇಲ್ಲದ ಒಬ್ಬ ವ್ಯಕ್ತಿ ಅವನ ಪಾಡಿಗೆ ಅವನು ಕೂತ್ಕೊಂಡಿದ್ದ. ಅವನಿಗೆ 100ಕ್ಕೆ 100 ಖಚಿತ, ಈ ಕೃಷ್ಣ ಎಲ್ಲ ನನ್ನಂಥವ್ರ ಮನೆಗೆ ಹೇಗಿದ್ರೂ ಬರಲ್ಲ ಅನ್ನುವ ಖಚಿತತ ಜೊತೆಗೆ ಇಟ್ಕೊಂಡಿದ್ದ. ಇಲ್ಲಿ ಕುಮಾರವ್ಯಾಸ ಕೊಡುವಂತಹ ಚಿತ್ರಣ ಇದೆಯಲ್ಲ, ಇದು ಪೂರ್ಣವಾಗಿ ಒಬ್ಬ, ನೀವು ತಮಿಳುನಾಡಿನ ಬಹಳ ಶಿಲ್ಪಗಳನ್ನು ನೋಡಿದ್ರೆ ಅಥವಾ ಕೃಷ್ಣನ ದೇವಸ್ಥಾನಗಳ ಶಿಲ್ಪಶಾಸ್ತ್ರವನ್ನು ಗಮನಿಸಿದ್ರೆ ಈ ಪದ್ಯ ಅವುಗಳ ಕೆತ್ತುವಿಕೆಗೆ ಎಂಥ ಸ್ಫೂರ್ತಿಯಾಗಿದೆ ಅನ್ನುವಂಥದ್ದು. ಯಾಕಂದರೆ ನಮ್ಮ ಮೈಸೂರಲ್ಲಿರುವಂತಹ ವರ್ಣಚಿತ್ರಗಳಿಗೆ ಈ ಪದ್ಯ ಸ್ಫೂರ್ತಿಯಾಗಿರೋದು ನಮಗೆ ಗೊತ್ತಿದೆ. ಅದನ್ನು ಈ ಪದ್ಯವನ್ನು ಇಟ್ಟುಕೊಂಡು ಅನಂತರ ಬಂದಂತಹ ಕಲಾವಿದರು ಹೇಗೆ ಚಿತ್ರಣವನ್ನು ಮಾಡಿದ್ದಾರೆ ಅನ್ನುವಂಥದ್ದು. ಸಿರಿಮೊಗದ ಕಿರುಬೆ ಮರ ತೇಜಿಯ ಕುರಪುಟದ ಕೆಂಧೂಳಿ ಸೋಂಕಿದ ಸಿರಿಮುಡಿಯ ಕುಡಿ ಮೀಸೆಯಲಿ ಕೆಂಪು ಅಡರ್ದ ರೇಣುಗಳ ಖರ ಮರೀಚಿಯ ಜಳಕೆ ಬಾಡಿದ ತರುಣ ತುಳಸಿಯ ದಂಡೆಯೊಪ್ಪುವ, ಖರಮರೀಚಿಯ ಜಳಕೆ ಬಾಡಿದ ತರುಣ ತುಳಸಿಯ ದಂಡೆಯೊಪ್ಪುವ ಗರುವ ದೇವನ ಬರವ ಕಂಡನು, ಗರುವ ದೇವನ ಬರವ ಕಂಡನು ಬಾಗಿಲಲಿ ವಿದುರ, ಬಾಗಿಲಲಿ ವಿದುರ. ಇಷ್ಟು ಸೂಕ್ಷ್ಮವಾದ ಅಬ್ಸರ್ವೇಷನ್ಸ್. ಕೃಷ್ಣನ ಮುಖವನ್ನು ಗಮನಿಸಿದ್ದೀರಿ ಅಂತ ಅಂದ್ಕೊಳ್ತೀನಿ. ಸಿರಿ ಮೂಗದ ಕೃಷ್ಣನ ಕಣ್ಣುಗಳು ಯಾವತ್ತು ಬಾಡಿರೋದು, ಕುಚೋದ್ಯದಲ್ಲಿ ನೋಡೋದು, ಅಥವಾ ಎದುರಿಗಿರುವ ವ್ಯಕ್ತಿ ಏನು ಮಹಾ ಅನ್ನುವ ಭಾವವಾಗಲಿ ಕೃಷ್ಣನ ಕಣ್ಣಲ್ಲಿ ಯಾವ ಚಿತ್ರ ನೋಡಿದ್ರೂ ನಿಮಗೆ ಕಾಣೋದಿಲ್ಲ. ಒಂದು ಸ್ವಲ್ಪ ಅದನ್ನು ಗಮನಿಸಿ, ಗೊತ್ತಾಗತ್ತೆ ನಿಮಗೆ. ಹಾಗಿದ್ದಂಥವನು ರಥದಲ್ಲಿ ಬಂದಿದ್ದಾಗಿಂದ ಅವನಗ ಆ ಬಿಸಿಲನ್ನು ತಡೆಯಲಾಗದೆ ಆತನಿಗಿದ್ದ ಕಿರು ಬೆಮರು, ಸಣ್ಣ ಸಣ್ಣ ಬೆವರ ಹನಿಗಳು ಅವನ ಮುಖದ ಮೇಲೆ ಇತ್ತು. ಕುದುರೆ ಮೇಲೆ ಬಂದಿದ್ದರಿಂದ ಖುರಪುಟದ ಆ ಕುದುರೆಯ ಕಾಲಲ್ಲಿ ಮಧ್ಯೆ ಒಂದು ಗ್ಯಾಪ್ ಇರುತ್ತೆ. ಹೀಗೆ ಜೋರಾಗಿ ನೆಲಕ್ಕೆ ಹೊಡೆದ ತಕ್ಷಣ ಆ ಧೂಳು ಮೇಲೆ ಬರುತ್ತೆ, ಆ ಮಧ್ಯದ ಗ್ಯಾಪಲ್ಲಿ. ಆ ಕೆಂಪಾದ ಧೂಳು ಮೇಲೆ ಬಂದು ಅವನ ಗುಂಗುರು ಕೂದಲು, ಕೃಷ್ಣಂದು ಆ ಗುಂಗುರ ಕೂದಲಿನ ಕೊನೆಯಲ್ಲಿ ಮತ್ತು ಮೀಸೆಯ ತುದಿಯ ಮೇಲೆ ಆ ಸಣ್ಣ ಕೆಂಪು ಧೂಳು ಕೂತ್ಕೊಂಡು ಕಪ್ಪಗಿದ್ದ ಮೀಸೆ ಕೆಂಪಡರ್ದು ಅದು ಏನದು ಇಟ್ಟಿಗೆಯ ಬಣ್ಣದ ಕೂದಲ ಕೊನೆ ಮತ್ತು ಮೀಸೆಯ ತುದಿ ಕೃಷ್ಣನ ಸ್ವರೂಪವನ್ನು ಬದಲಿಸಿತು. ಖರಮರೀಚಿಯ ಜಳಕೆ ಬಾಡಿದ, ಸೂರ್ಯನ ಕಿರಣಗಳಿಂದ ಬಾಡಿದಂತಹ ತರುಣ ತುಳಸಿ, ಹೊಸದಾದ ಚಿಗುರಾದ ತುಳಸಿ, ಅದರಿಂದ ಸ್ವಲ್ಪ ಮಟ್ಟಿಗೆ ಬಾಡಿ ತಲೆ ಎತ್ತಬೇಕಾದ್ದು ಸ್ವಲ್ಪ ಮಟ್ಟಿಗೆ ಬಾಗಿತ್ತು. ಅಂತಹ ಗರ್ವದೇವನ ಬರವ ಕಂಡನು ಬಾಗಿಲಲ್ಲಿ ವಿದುರ. ನೋಡಿದ ತಕ್ಷಣ ತನುವ ಮರೆದನು ಪುಳಕ ಜಲದಲ್ಲಿ ನೆನೆದು ನಾರಾಯಣನ ಪದ ದರುಶನವ. ಅವನಿಗೆ ಒಂದು ಸಂದೇಹ ಬರುತ್ತೆ, ಇವನು ಯಾಕೆ ಬಂದ ನಮ್ಮನೆಗೆ?
ಯಾಕೆಂದರೆ ನೆನವ ಸನಕಾದಿಗಳಿಗೆ ಒಮ್ಮೆಯೂ ಮನಗೊಡದ ಮಹಿಮಾವಲಂಬನಿವನು. ಎಷ್ಟು ಜನ ತಪಸ್ಸು ಮಾಡ್ತಾ ಇದ್ದಾರೆ ದರ್ಶನವನ್ನು ಕೊಡು ಅಂತ ಹೇಳಿ, ಅವ್ರು ಯಾರಿಗೂ ಕೂಡ ದರ್ಶನ ಕೊಡದೇ ಇರುವಂಥವನು ಹೀಗೆ ಮನೆಗೆ ಬರುವ ಕರುಣಾಳುತನ ಹೊಸತೆಂದು ಹೊಂಗಿದನು.